కంపెనీ ఎవరు వచ్చిలేదా?
ఇంకా ఎవరు ఇచ్చేసి
ನಿಮ್ಗೋಸ್ಕರ.
కాదు, ఇది అది ఆయా
చేయండి సార్, చేయండి సార్ మీరు. పట్టుకుంటాం, చేయి పట్టుకుంటాం, చేయండి. రాత్రి ఏం రాలేదే?
ఇంట్రడ్యూస్ చేసుకుంటున్నా వాళ్ళ ఇది. నమಸ್ಕಾರ. ಏನು ಶ್ರೀನಿವಾಸ್ ರೆಡ್ಡಿ ಅವರು,
కుమార్ రెడ్డి,
ಆಮೇಲೆ ಮತ್ತು ಕುಮಾರ್ ರೆಡ್ಡಿ ಅವರು, ಇಬ್ಬರು ಸಹೋದರರು ಇಲ್ಲಿ ಹೆಬ್ಬಣಿ ಹತ್ರ ಜಿಯೋ ಫ್ಯೂಲ್ ಸ್ಟೇಷನ್, ಜಿಯೋ ಕಂಪನಿಯವ್ರದ್ದು ಫ್ಯೂಲ್ ಸ್ಟೇಷನ್ ಅಂತ, MR fuel station ಅಂತ ಏನೊಂದು ಸ್ಥಾಪನೆ ಮಾಡಿದ್ದಾರೆ. ಅವ್ರಿಗೆ ಶುಭಾಶಯಗಳು ಕೋರುತ್ತಾ, ಮತ್ತು ಗ್ರಾಹಕರಿಗೆ ಇಲ್ಲಿ ಅವರಿಗೆ ಒಳ್ಳೆ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಪೆಟ್ರೋಲು ಡೀಸೆಲ್ ಸಿಗುತ್ತೆ ಅಂತ ಒಂದು ನಂಬಿಕೆ ಏನು ಅವ್ರಿಗೆ ಜನಕ್ಕಿದೆಯೋ ಅದನ್ನು ಪೂರೈಸ್ತಾರೆ ಅಂತ ಒಂದು ನಂಬಿಕೆ ನಮಗಿದೆ. ಒಳ್ಳೆ ಹೆಸರು ಮಾಡಿದ್ದಾರೆ ಅವ್ರ ತಂದೆಯವರು. ಅವ್ರ ಹೆಸರಲ್ಲಿ ಏನೋ ಒಂದು ಈ ಸ್ಥಾಪನೆ ಮಾಡಿದ್ದಾರೆ, ಅದು ಜನಕ್ಕೆ ಒಳ್ಳೇದಾಗಲಿ ಮತ್ತು ಅವ್ರಿಗೂ ಆರ್ಥಿಕವಾಗಿ ಮತ್ತು ಬೇರೆ ರೀತಿಯಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ಶುಭ ಕೋರುತ್ತೇನೆ. ಏನು ನಮ್ಮ ಜೊತೆ ಮುಳಬಾಗಿಲು ಕ್ಷೇತ್ರದ ಹಿರಿಯರು ಮತ್ತು ಮುಖಂಡರಾದ ರಘುಪತಿ ರೆಡ್ಡಿ ಅಣ್ಣವರು ಮತ್ತು ಪ್ರಕಾಶ್ ಅವರು ಮತ್ತು ಮಿಕ್ಕಿದ್ದ ಎಲ್ಲರೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು JDS ಪಕ್ಷದ ಎಲ್ಲ ಮುಖಂಡರು ಬಂದಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತ ಅವ್ರ ಪರವಾಗಿ ನಾನೇ ಕೋರ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತು ಏನೋ ಒಂದು ಮಲ್ಚಿಂಗ್ ಪೇಪರ್ ಯೂನಿಟ್ ಮಾಡಿದ್ದಾರೆ ರೈತರಿಗೆ. ಇವಾಗ ಕೋಲಾರ್ಗೆ ಬರಬೇಕಾಗಿತ್ತು ಮಲ್ಚಿಂಗ್ ಪೇಪರ್ ತೊಗೋಬೇಕಾಗಿದ್ರೆ, ಆದರೆ ಅದೇ ಇಲ್ಲಿ ಸಿಗುತ್ತೆ ಅಂದರೆ ರೈತರಿಗೂ ಒಳ್ಳೇದಾಗುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಮತ್ತು ರೇಟ್ಸು ಬಹಳ ಕಡಿಮೆಯಲ್ಲಿ ಸಿಗುತ್ತೆ ಅಂತ ಒಂದು ನಂಬಿಕೆ ರೈತರಿಗೂ ಇರುತ್ತೆ. ಆಮೇಲೆ ಅದನ್ನು ಪೂರೈಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೋರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಮೊಗಲ್ ರೆಡ್ಡಿಯವರ ಸುಪುತ್ರರಾದಂಥ ಶ್ರೀನಿವಾಸ ರೆಡ್ಡಿಯವರು ಮತ್ತು ಕುಮಾರ್ ರೆಡ್ಡಿಯವರು ಮೊದಲಿಂದಾನು ಅವರು ಇವತ್ತೆಲ್ಲರೂ ನಮ್ಮ ರೈತರಲ್ಲಿ ನಾವು ಮನವಿ ಮಾಡ್ತಕ್ಕಂಥದ್ದು ಇದೆ. ಇವರಿಬ್ಬರನ್ನು ನಾವು ಮಾದರಿಯಾಗಿ ತಗೋಬೇಕು. ಬರೀ ರೈತರಾಗಿದ್ರೆ ನಾವೆಲ್ಲ ಏನು ಹೇಳ್ತೀವಿ, ವ್ಯವಸಾಯ ಅಂದರೆ ವ್ಯವ ಪ್ಲಸ್ ಸಾಯ, ವ್ಯಾಯಾಮ ಮಾಡಬೇಕು, ಸಾಯ್ಬೇಕು, ಆ ಪರಿಸ್ಥಿತಿ ಇದೆ. ಬರೀ ರೈತರು ವ್ಯವಸಾಯದ ಮೇಲೆ ಅವಲಂಬನೆ ಆಗಿದ್ರೆ, ಅದ್ರ ಜೊತೆಗೆ ಈ ರೀತಿಯಾಗಿ ನಾವು ಒಂದು ಬೇರೆ ಕಸುಬನ್ನು ಮಾಡಿದ್ರೆ ರೈತರು ಕೂಡ ಮುಂದೆ ಬರ್ಬೋದು ಅನ್ನೋದಕ್ಕೆ ಇವತ್ತು ಎರಡೀ ನಮ್ಮ ತಾಲೂಕಿಗೆ ಅವರು ಮಾರ್ಗದರ್ಶಕರಾಗಿದ್ದಾರೆ. ನಮ್ಗೆ ಭಾಳ ಖುಷಿ ಆಗ್ತದೆ. ನಮ್ಮ ಪಕ್ಷದಲ್ಲಿ ಹಿರಿಯ ಮುಖಂಡರಾಗಿದ್ದರು ಮೊಗಲ್ ರೆಡ್ಡಿ ಅವರು, ಭಾಳ ನಿಷ್ಠೆಯಿಂದ ಇದ್ದರು. ಅವರ ಒಂದು ಹೆಸರಲ್ಲಿ ಇವತ್ತು MR petrol bunk ಅಂತ ಮಾಡಿದ್ದಾರೆ ಮತ್ತು ಮಲ್ಚಿಂಗ್ ಪೇಪರು ಮಾಡಿದ್ದಾರೆ. ಇವತ್ತು ಭಾಳ ಖುಷಿ ಆಗುತ್ತೆ. ನಾನು ನಮ್ಮ MP sir ಕೂಡ ಹೇಳ್ತಾ ಇದ್ದೆ, ಇಡೀ ಜಿಲ್ಲೆಯಲ್ಲಿ ಏನು ಒಲಾಗ್ರದು ಡೀಲರ್ಶಿಪ್ ಇದೆ, ಇವತ್ತು ನಾವು ಏನು ಒಂದು ಹೆಬ್ಬಣಿ ನಮ್ಮ ಬಾರ್ಡ್ರು, ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಬಾರ್ಡ್ರಲ್ಲಿ ಅವ್ರಿಗಿದೆ, ಬೇರೆ ಯಾರಿಗೂ ಇಲ್ಲ. ಯಾರು ತಗೋಬೇಕಾದ್ರೆ ಇವರಿಂದ ತಗೋಬೇಕು. ಆ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ರೈತರಿಗೆ ಒಳ್ಳೆ ಸೇವೆ ಸಿಗ್ಲಿ ಅಂತ ಹೇಳ್ಬಿಟ್ಟು ಆಶೀಸ್ ಶುಭಾಶಯಗಳನ್ನು ಅವ್ರಿಗೆ ತಿಳಿಸ್ತಾ ಇದು ಮಾಡ್ತೀನಿ.